ನಮಸ್ಕಾರ, ವಿಕಾಸ್ ನ್ಯೂಸ್ ಕನ್ನಡಕ್ಕೆ ಸ್ವಾಗತ.
ಅಥ ಸರ್ವದೋಷ ನಿವಾರಣಾರ್ಥಂ ಇತಿ ಕೂಸುಮಾಂಗ ಭೇದನಂ ಸಮರ್ಪಯಾಮಿ.
ಚಿಂತಾಮಣಿಯಲ್ಲಿ ರೈತರಿಂದ ಮಾಂಸ ಮಾರಾಟ ಮಳಿಗೆ ಆರಂಭ. ಚಿಂತಾಮಣಿಯ ಮಡಿಕೇರಿ ಕ್ರಾಸ್ ಬಳಿ ಚಿಂತಾಮಣಿ ತಾಲೂಕಿನ ಕುರಿ ಸಾಕಾಣಿಕೆದಾರರಿಂದ ಗುಣಮಟ್ಟದ ಮಾಂಸ ಸರಬರಾಜು ಹಾಗೂ ಮಾರಾಟ ಮಳಿಗೆಯನ್ನು ಆರಂಭಿಸಲಾಗಿದೆ. ಈ ಮೂಲಕ ರೈತರು ಹಾಗೂ ಕುರಿ ಮೇಕೆ ಸಾಕಾಣಿಕೆದಾರರಿಗೆ ನೇರ ಮಾರುಕಟ್ಟೆ ಒದಗಿಸಿದಂತಾಗಿದೆ. ಚಿಂತಾಮಣಿ ಕೃಷಿಕ ಉತ್ಪಾದನಾ ಸಂಸ್ಥೆ ನೇತೃತ್ವದಲ್ಲಿ ಮಾಂಸ ಮಾರಾಟ ಮಳಿಗೆ ಆರಂಭಿಸಿದ್ದು, ಈ ಮಳಿಗೆಯನ್ನು ಜೆವಿ ನಾರಾಯಣಸ್ವಾಮಿ ಉದ್ಘಾಟಿಸಿದರು. ಇವರು ಈ ಸಂಸ್ಥೆಗೆ ತಮ್ಮ ಚಿತ್ರಮಂದಿರ ಬಳಿ ಉಚಿತವಾಗಿ ಕಟ್ಟಡವನ್ನು ಸಹ ನೀಡಿದ್ದಾರೆ. ನಗರದ ಜನರಿಗೆ ಆರೋಗ್ಯಕರ ಗುಣಮಟ್ಟದ ಮಾಂಸವನ್ನು 1 ಕೆಜಿಗೆ ರೂಪಾಯಿ 750ರಂತೆ ಕಡಿಮೆ ಬೆಲೆಗೆ ಮಾರಾಟ ಮಾಡಲಾಗುತ್ತದೆ. ಬಳಕೆದಾರರಿಗೆ ಮತ್ತು ಕುರಿ ಸಾಕಾಣಿಕೆದಾರರಿಗೆ ಪ್ರಯೋಜನವಾಗುವಂತೆ ರೂಪಿಸಿ ಮಧ್ಯವರ್ತಿಗಳ ತೊಂದರೆ ತಡೆಯುವುದು ಹಾಗೂ ಕುರಿಗಳಿಗೆ ಮಾರುಕಟ್ಟೆ ಒದಗಿಸಿ ದೇಹ ತೂಕದ ಆಧಾರದ ಮೇಲೆ ವೈಜ್ಞಾನಿಕವಾಗಿ ಕುರಿಗಳಿಗೆ ಬೆಲೆ ನಿಗದಿ ಮಾಡುವುದು ಇದರ ವೈಶಿಷ್ಟ್ಯವಾಗಿದೆ. ಬೆಂಗಳೂರು ನಗರಕ್ಕೂ ಮಾಂಸ ಸರಬರಾಜು ಮಾಡುವ ಪ್ರಯತ್ನ ನಡೆಯುತ್ತಿದೆ. ಕುರಿಗಾರರಿಗೆ ಈ ಸಂಸ್ಥೆ ಮಾರಾಟ ವ್ಯವಸ್ಥೆಯನ್ನು ರೂಪಿಸಲಾಗಿದೆ ಹಾಗೂ ಇದರ ಜೊತೆಗೆ ಈ ಸಂಸ್ಥೆಯು ಕುರಿ ಮೇಕೆಗಳಿಗೆ ಒಟ್ಟು ಮಿಶ್ರಿತ ಆಹಾರವನ್ನು ತಯಾರಿಸಿ ಕುರಿ ಸಾಕಾಣಿಕೆದಾರರಿಗೆ ಒದಗಿಸುತ್ತಿದೆ. ತನ್ನದೇ ಆದ ಬ್ರ್ಯಾಂಡ್ ಮೂಲಕ ಜನರನ್ನು ತಲುಪಲು ಸಿದ್ಧತೆ ನಡೆಯುತ್ತಿದೆ. ಇದೊಂದು ಮಾದರಿ ಸಂಸ್ಥೆಯಾಗಿ ಬೆಳೆಯುತ್ತಿರುವುದು ಸಂತಸದ ಸುದ್ದಿಯಾಗಿದೆ. ಪ್ರದೀಪ್, ಶ್ರೀನಿವಾಸ ರೆಡ್ಡಿ, ಅಶೋಕ್, ಜೆವಿ ನಾರಾಯಣಸ್ವಾಮಿ ಅವರು ಸೇರಿ 25 ಜನ ಕುರಿ ಮಿತ್ರರೊಂದಿಗೆ ತಲಾ 25,000 ರೂಪಾಯಿ ಬಂಡವಾಳದೊಂದಿಗೆ ಈ ಸಂಸ್ಥೆಯನ್ನು ಪ್ರಾರಂಭಿಸುವುದು ವಿಶೇಷವಾಗಿದೆ ಎಂದು ಸಂಸ್ಥೆಯ ಮಾರ್ಗದರ್ಶಕರಾಗಿ ಸೇವೆ ಸಲ್ಲಿಸುತ್ತಿರುವ ಡಾಕ್ಟರ್ ಎನ್.ಸಿ. ಸೀತಾರಾಮರವರು ತಿಳಿಸಿದರು. Bureau report, Vikas news Kannada.
ಅಥ ಸರ್ವದೋಷ ನಿವಾರಣಾರ್ಥಂ ಇತಿ ಕೂಸುಮಾಂಗ ಭೇದನಂ ಸಮರ್ಪಯಾಮಿ.
అది పెట్టు, అదే ఎడమ చేతిలో పెట్టు. రెండు ఒకే మీరు పెట్టాలా నువ్వు? ఇగో నా కింద దాన్ని పైన అయినా అంగడి మీద అయినా అంగడి మీద ఉండే ఆడున్నే.
ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಹೊಸ ಹೊಸ ಸುದ್ದಿಗಳಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ VIKAS NEWS KANNADA.